Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರಾಗಿದ್ದೆ. ಹಾಗೆ ಹ್ಯಾಪಿ ಸಂಡೇ. ಸಂಡೇ ಮಾರ್ನಿಂಗ್ ಎಂಟು ಗಂಟೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಟಿಫನಿಗೆ ಏನು ಅಂದರೆ ಇವತ್ತು mandakki susla ಅಂತ ಹೇಳ್ಬೋದು. ಬೆಳ ಬೆಳಗ್ಗೆ ಇವತ್ತು ಗೊತ್ತಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ಇಡ್ಲಿ ದೋಸೆ ಇರ್ತಿತ್ತು, ಊಟ ಮಾಡ್ತಿದ್ವಿ. ಹಾಗಾಗಿ ಇವತ್ತು ಇವತ್ತೇನೋ ಗೊತ್ತಿಲ್ಲ, ಸ ಮಂಡಕ್ಕಿದು ಸುಸ್ಲ ಮಾಡ್ಕೊಂಡು ಊಟ ಮಾಡಬೇಕು ಅನ್ ಅನ್ನಿಸ್ತಾ ಇತ್ತು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡೋಣ ಅಂದ್ಬಿಟ್ಟು, ನೀವು ಯಾವ ರೀತಿ ಮಾಡ್ತೀರಾ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಡಿಫ್ರೆಂಟು ಗೊತ್ತಾಗುತ್ತೆ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಜಾಸ್ತಿ ಜನ ಸ್ಕಿಪ್ ಮಾಡದೆ ನೋಡ್ತಾ ಇದ್ದಾರೆ ಅಂತ ನಂಗೆ ಅನಿಸ್ತಾ ಇದೆ. ಹಾಗಾಗಿ ಸ್ಕಿಪ್ ಮಾಡಿ ನೋಡಬೇಡಿ ಫ್ರೆಂಡ್ಸ್. ಹಾಗಾಗಿ ನಿಮಗೂ ಅಷ್ಟು ಗೊತ್ತಾಗಲ್ಲ, ನನಗೂ ಗೊತ್ತಾಗಲ್ಲ, ಹಾಗಾಗಿ ಅಂತ ಇದ್ದೀನಿ. ಸ್ಕಿಪ್ ಮಾಡೋದೇ ಮಾತ್ರ, ಸ್ಕಿಪ್ ಮಾಡಿ ನೋಡಿದ್ರೆ ನೀವು ನಿಮಗೂ ಗೊತ್ತಾಗಲ್ಲ. ಬನ್ನಿ ಇವಾಗ ಯಾವ ರೀತಿ ಅಂತ ಸ್ಟಾರ್ಟ್ ಮಾಡೋಣ. ಏನೇನು ಬೇಕಂದರೆ ಈರುಳ್ಳಿ, ಕೊತ್ತಂಬರಿ ಮತ್ತು ಗ್ರೀನ್ ಚಿಲ್ಲಿ ಪೌಡರ್, ಟೊಮೊಟೊ ಮತ್ತು ಕಡಲೆ ಬೀಜ ಮತ್ತು ಪುಟಾಣಿ ಇಷ್ಟು ಬೇಕು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, mandakki ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಏನೇನು ಬೇಕು ಅಂತ ಅದೆಲ್ಲ ಕಟ್ ಮಾಡಿ ಮಾಡಿ ಮಾಡಿಟ್ಟಿದ್ದೀನಿ. ಮತ್ತು ಶೇಂಗಾ ಬೀಜ ಮತ್ತು ಪುಟಾಣಿ ಇದು ಇಷ್ಟು ಬೇಕಾಗುತ್ತೆ ನನಗೆ. ಇವಾಗ ಸುಸ್ಲ ಮಾಡಲಿಕ್ಕೆ ಹಾಲು ಬೇಕು ಫ್ರೆಂಡ್ಸ್. ಹಾಲು ಇಲ್ಲಾಂದರೆ ಟೇಸ್ಟ್ ಆಗಲ್ಲ. ನಾ ನಾನು ಮಾಡಿರೋ ಥರ ನನಗೆ ಹಾಲು ಮಾಡಿದ್ರೆ, ಹಾಲಲ್ಲಿ ಸುಸ್ಲದಲ್ಲಿ ಹಾಲು ಆ್ಯಡ್ ಮಾಡಿದ್ರೇ ಟೇಸ್ಟ್ ಆಗೋದು. ಇವಾಗ ಬನ್ನಿ ಯಾವ ರೀತಿ ಮಾಡುತ್ತೀನಿ ಅಂತ ನೀವು ನೋಡಿ. ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಆಯಿಲ್ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಈರುಳ್ಳಿ ಚಿಟಪಟ ಅಂತ ಆಲ್ರೆಡಿ ಎಣ್ಣೆಗೆ ಫುಲ್ ಕಾಯ್ದಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಅದ್ರ ಜೊತೆನೆ ಬೀಳ್ತಾ ಇದೆ. ಅದು ಒಂದೇ ಪ್ಲೇಟಲ್ಲಿ ಕಟ್ ಮಾಡಿಟ್ಟಿದ್ದೀನಲ್ಲ ಎಲ್ಲ, ಹಾಗಾಗಿ ಬೀಳ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸಣ್ಣ ಉರಿ ಇಟ್ಟಿದ್ದೀನಲ್ಲ, ಇವಾಗ ಸ್ವಲ್ಪ ದೊಡ್ಡವ್ರು ಇಟ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ದೊಡ್ಡ ಪಾತ್ರೆ, ದೊಡ್ಡ ಬಗೋನಿಯಲ್ಲಿ ಏನಕ್ಕೆ ಮಾಡ್ತೀನಂದರೆ, ನಾವು ಈ ಥರ ಪಕ್ಕಡ್ ಹಿಡಿ ಈ ಥರ ಹಿಡ್ಕೊಂಡು ಚೆನ್ನಾಗಿ ಅದು ತೆಳಗ ಮೇಲೆ ತಿರ್ಗಿಸ್ಬಿಟ್ರೇ ಸುಸ್ಲ ಉದುರು ಉದುರು ಆಗ್ತಾವಲ್ಲ, ಅಲ್ಲೇ ಟೇಸ್ಟ್ ಆಗೋದು ಫ್ರೆಂಡ್ಸ್. ಮುದ್ದೆ ಮುದ್ದೆ ಮಾಡೋ ಥರ ಚಿಕ್ಕ ಬಗೋನಿ ಪಾತ್ರೆ ತೊಗೊಂಡು ಅದರಲ್ಲಿ ಮಾಡಿದ್ರೆ ಅದು ಅಷ್ಟು ಚೆನ್ನಾಗಿ ಅನ್ಸಲ್ಲ ಫ್ರೆಂಡ್ಸ್. ಹಾಗಾಗಿ ನಾನೇನು ಮಾಡ್ತೀನಿ, ಸುಸ್ಲ ಮಾಡುವಾಗ ಏನಾದರೂ ಬಜ್ಜಿ ಮಾಡುವಾಗ ನಾನು ದೊಡ್ಡ ಪಾತ್ರೆನೇ ಯೂಸ್ ಮಾಡೋದು. ಸ್ವಲ್ಪ ಮಾಡಿದ್ರೂ ಕೂಡ ನಾನು ದೊಡ್ಡ ಪಾತ್ರೆನೇ ಯೂಸ್ ಮಾಡೋದು ನಾನು. ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ಖಡಕ್ ಇದ್ದಾವೆ, ಆದರೂ ಪರವಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಆಗಬೇಕು ಇದು ಹಸಿ ಸ್ಮೆಲ್ ಹೋಗೋವರೆಗೂ. ಜಾಸ್ತಿ ಮೆರೂನ್ ಕಲರ್ ಬರೋವರೆಗೂ ಬಿಡಬಾರ್ದು ಫ್ರೆಂಡ್ಸ್. ಸುಸ್ಲಾದಲ್ಲಿ ನಾವು ಈರುಳ್ಳಿ ಕೂಡ ಬಾಯಲ್ಲಿ ತಿನ್ನಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಮೆರೂನ್ ಕೂಡ ಆಗ್ಲಿಕ್ಕೆ ಬಿಡಬಾರ್ದು. ಇವಾಗ ಸ್ವಲ್ಪ ಸ್ವಲ್ಪ ಹಸಿ ಸ್ಮೆಲ್ ಹೋಯ್ತು ಫ್ರೆಂಡ್ಸ್. ಇವಾಗ ಇದೇ ಟೈಮಲ್ಲಿ ನಾವೇನು ಮಾಡಬೇಕು, ಇವೇನು ಇದಾವಲ್ಲ ಶೇಂಗಾ ಬೀಜ ಮತ್ತು ಪುಟಾಣಿ ಈ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು. ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡ್ಕೋಬೇಕಿತ್ತು, ಆದರೆ ಜಾಸ್ತಿ ಫುಲ್ ಕಾಯ್ದಿದೆ ಫ್ರೆಂಡ್ಸ್ ಎಣ್ಣೆ, ಹಾಗಾಗಿ ಅದು ಫುಲ್ ಮೆರೂನ್ ಕಲರ್ ಆಗೋಗ್ಬಿಟ್ರೆ ತಿನ್ನಲಿಕ್ಕೆ ಬಾಯಿಗೆ ಇವಾಗ ಶೇಂಗಾ ಬೀಜ ಬಾಯಲ್ಲಿ ಬಂದರೆ ಅದು ಒಂಥರ ಹ್ಞೂ ಬ್ಲ್ಯಾಕ್ ಬ್ಲ್ಯಾಕ್ ಅದು ಒಂಥರ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ನಾನು ಸ್ಟಾರ್ಟಿಂಗಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಇಲ್ಲಾಂದರೆ ನಾನು ಯಾವಾಗಲೂ ಜೀರಿಗೆ ಆದಮೇಲೆ ಶೇಂಗಾ ಮತ್ತು ಕಡಲೆ ಬೀಜ ಇವೆರಡು ಆ್ಯಡ್ ಮಾಡ್ಕೊತಿದ್ದೆ. ಅಂದರೆ ಫುಲ್ ಕಾಯ್ದಿದ್ದು ಕಾಯ್ದುಬಿಟ್ಟಿತ್ತು ಎಣ್ಣೆ. ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಫ್ಯಾಮ್ಲಿ ತುಂಬ ದೊಡ್ಡ ಫ್ಯಾಮ್ಲಿ ಇವಾಗ ಇರ್ತಾರಲ್ವ, ನಾಲ್ಕೈದು ಕೆ ಜಿ ಈ ಥರ ತಂದ್ಕೊಂಡು ಮಾಡಿ ಮಾಡ್ಕೊಳ್ಬೋದು ಆರಾಮಾಗಿ. ಬೆಳ ಬೆಳಗ್ಗೆ ಟಿಫನಿಗೆ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಮೊಸರು ಇರಬೇಕು, ಆದರೆ ಮೊಸರು ತರೋದಿಲ್ಲ, ಆಲ್ರೆಡಿ ಫುಲ್ ಚಳಿ ಆಗ್ತಾ ಇದೆ ಇವಾಗ. ಮೊಸರು ಜೊತೆ ಊಟ ಮಾಡಿದ್ರೆ ಮುಗ್ದೋಯ್ತು ಕತೆ. ಇವಾಗ ಇದೇ ಟೈಮಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೈ ಆಯಿತು. ಇವಾಗ ನಾವು ಇವಾಗ ಏನು ಮಾಡಬೇಕು ಅಂದರೆ ಟೊಮೊಟೊ ಆ್ಯಡ್ ಮಾಡ್ಕೋಬೇಕು.
ಟೊಮೊಟೊ ಜಾಸ್ತಿ ಜನ ಏನು ಮಾಡ್ತಾರಂದರೆ ಮಂಡಕ್ಕಿಗೆ ಮಂಡಕ್ಕಿ ಸುಸ್ಲ ಮಾಡುವಾಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಲ್ಲ ಜನ, ಒಂದು ಒಂದು ಅಥವಾ ಒಂದೇ ಆ್ಯಡ್ ಮಾಡ್ಕೊತಾರೆ. ಅದು ಕೆಲವೊಬ್ರು ಮಾಡೋದೇ ಇಲ್ಲ. ಆದರೆ ಹುಳಿ ಹುಳಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಎರಡು ನೀ ಒಂದೆರಡು ದಪ್ಪ ಗಡ್ಡೆ ಇರೋದು ಎರಡು ಆ್ಯಡ್ ಮಾಡಿಕೊಂಡ್ರೆ, ಟೊಮೊಟೊ ಕಟ್ ಮಾಡಿ ಸೇರಿಸಿದ್ರೆ ಚೆನ್ನಾಗಿ ಹುಳಿ ಹುಳಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಐದು ನಿಮಿಷ ಆದರೂ ಬಿಡಬೇಕು ಫ್ರೆಂಡ್ಸ್. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ, ಸ್ವಲ್ಪ ಜಲ್ದಿ ಬೇಯುತ್ತೆ ಟೊಮೊಟೊ. ಇವಾಗ ನೋಡಿ ಎಷ್ಟು ಸಾಲ್ಟು, ಇನ್ನೊಂದು ಸ್ವಲ್ಪ ಟೊಮೊಟೊ ಸ್ವಲ್ಪ ಜಲ್ದಿ ಬೇಯಿ ಬೆಂದ್ಬಿಡುತ್ತೆ. ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಐದು ನಿಮಿಷ ಆಯಿತು. ಇವಾಗ ಏನು ಮಾಡಬೇಕು ಅಂದರೆ ಟರ್ಮರಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಟರ್ಮರಿ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳಿ, ಎರಡು ಸ್ಪೂನು ಟರ್ಮರಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಕಲರ್ಫುಲ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಒಂದೆರಡು ನಿಮಿಷ ಬಿಡೋಣ ಫ್ರೆಂಡ್ಸ್. ನೋಡಿ ಇವಾಗ ನಾವು ಇದೇ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಾವೇನು ಹಾಲು ಈ ಸೈಡ್ ಗರಂ ಮಾಡಿ ಇಟ್ಕೊಂಡಿದ್ದಾರಲ್ಲ, ಇವಾಗ ಅದೇ ಹಾಲು ನಾವೇನು ಮಾಡಬೇಕು ನೋಡಿ, ಇಷ್ಟು ಮಿಗಿಲ್ಸಿದ್ದೀನಿ ಇದರಲ್ಲಿ ಒಂದು ಪ್ಯಾಕೆಟ್ ಹಾಲಲ್ಲಿ ನೋಡಿ. ಇವಾಗ ಚೆನ್ನಾಗಿ ಕುದಿಲಿ ಫ್ರೆಂಡ್ಸ್, ಒಂದು ಹತ್ತು ನಿಮಿಷ ಆದರೂ ಕುದಿಬೇಕು. ಇವಾಗ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಹಾಲು ನಾವು ಮಿಲ್ಕ್ ಆ್ಯಡ್ ಮಾಡಿಕೊಂಡ್ರೆ ಸುಸ್ಲ ಅಂತ ಅನ್ಸೋದೇ ಇಲ್ಲ. ಮಸಾಲ ಮ ಸೂಪರ್ ಸೂಪರ್ ಇರುತ್ತೆ, ಮಸಾಲ ಹುಳಿ ಹುಳಿ ಚೆನ್ನಾಗಿರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಎಣ್ಣೆ ತೇಲಿ ಬರ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಸ್ವಲ್ಪ ಕೂಡ ವೇಸ್ಟ್ ಇಲ್ಲ, ಎಣ್ಣೆ ಚೆನ್ನಾಗಿ ತೇಲಿ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇದೇ ಥರ ಕುದಿಸ್ಬೇಕು ಚೆನ್ನಾಗಿ. ಒಂದು ಹತ್ತು ನಿಮಿಷ ಕುದ್ದಾದ್ಮೇಲೆ ನಾವು ಇವಾಗ ಮಂಡಕ್ಕಿಯನ್ನು ತೊಳೆದಿಡ್ತೀವಲ್ಲ, ಅದು ಇವಾಗ ಆ್ಯಡ್ ಮಾಡ್ಕೊಂಡ್ರೆ ಮುಗ್ದೋಯ್ತು ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕು ನೋಡಿ. ಇಷ್ಟೇ ಸಿಂಪಲ್ ಫ್ರೆಂಡ್ಸ್ ಸುಸ್ಲ ಮಾಡೋದು. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ತೇಲಿ ಬಂತು ನೋಡಿ, ಇವಾಗ ಕಾಣಿಸ್ತಾ ಇದೆಯಾ ನೋಡಿ. ಇದೇ ಥರ ನಾವು ಒಂದು ಐದು ನಿಮಿಷ ಬಿಡ್ತೀನಿ ಅಂತ ಹೇಳಿದಿನಲ್ಲ, ಈ ಥರ ಐದು ನಿಮಿಷ ಬಿಟ್ಟರೆ ಈ ಥರ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ತೇಲ್ತಾ ತೇಲಿದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಓಕೆ ಫ್ರೆಂಡ್ಸ್, ಇವಾಗ ಮಂಡಕ್ಕಿಯನ್ನು ತೊಳೆದಿಟ್ಟಿದ್ದೀವಲ್ಲ, ಇವಾಗ ಆ್ಯಡ್ ಮಾಡ್ಕೋಬೇಕು ನಾವು. ಇವಾಗ ಮಂಡಕ್ಕಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಮಂಡಕ್ಕಿಯನ್ನು ತೊಳೆದಿಟ್ಟಿದ್ದೀನಲ್ಲ ಇವಾಗ ನೋಡಿ. ಇವಾಗ ಇನ್ನೊಂದು ಪ್ಲೇಟ್ ಕೂಡ ಇದೆ ಫ್ರೆಂಡ್ಸ್, ಅದೊಂದು ಪ್ಲೇಟ್ ಕೂಡ ಆ್ಯಡ್ ಮಾಡಿ ಬರ್ತೀನಿ. ಇವಾಗ ಒಂದು ಒಂದೇ ಕೈಯಿಂದ ಆಗಲ್ಲ ನೋಡಿ ಫ್ರೆಂಡ್ಸ್. ಇನ್ನೂ ಎರಡು ಪ್ಲೇಟ್ ಪ್ಲೇಟಲ್ಲಿ ನಾನು ತೊಳೆದಿಟ್ಟಿದ್ದೀನಲ್ಲ, ಇವಾಗ ಎರಡೂ ಪ್ಲೇಟಿಂದ ಆ್ಯಡ್ ಮಾಡಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋದೊಂದು ಬಾಕಿ. ಇವಾಗ ಕೆಳಗಡೆ ಮಸಾಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇವಾಗ ನೋಡಿ. ಪೂರ್ತಿ ಮಿಕ್ಸ್ ಮಾಡಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಒಂದು ಎರಡೇ ನಿಮಿಷ ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿ ಇಡಬೇಕು. ಏನಕ್ಕಂದರೆ ನಾವು ಇವಾಗ ಇವಾಗೇ ಆ್ಯಡ್ ಮಾಡಿದ್ದೀವಲ್ಲ ಮಂಡಕ್ಕಿ ತೊಳೆದಿರೋದು ನೋಡಿ, ಈ ಥರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಇಟ್ಟು ಇಟ್ಬಿಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಅದೇ ಪ್ಲೇಟಲ್ಲಿ ನಾನು ಏನು ಮಂಡಕ್ಕಿ ತೊಳೆದಿಟ್ಟಿದ್ದೀನಲ್ಲ ಅದೇ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಒಂದು ಐದು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್ ಹೀಗೆ. ನೋಡಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು. ಇವಾಗ ಯಾವ ಥರ ಆಗಿದೆ ನೋಡೋಣ ಬನ್ನಿ. ಇವಾಗ ಎಲ್ಲ ಮ ಇವಾಗ ಟೊಮೊಟೊ ಎಲ್ಲ ಹುಳಿ ಹುಳಿ ಇರುತ್ತಲ್ಲ, ಎಲ್ಲ ಮಿಕ್ಸ್ ಆಗಿರುತ್ತೆ. ಚೆನ್ನಾಗಿ ತಿರ್ಗಿಸ್ಬೇಕು ತಿರ್ಗಿಸ್ಬೇಕು ಇವಾಗ ತಿರ್ಗಿಸಿ ಊಟ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಆಯಿತು ನಮ್ಮ ಮಂಡಕ್ಕಿ ಚೂಡ.
ಒಂದೇ ಕೈಯಿಂದ ಆಗಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತಿರ್ಗಿಸ್ ತಿರ್ಗಿಸ್ದೆ. ಇವಾಗ ಮಕ್ಕಳಿಗೆ ಒಂದು ಪ್ಲೇಟಲ್ಲಿ ಕೊಡ್ತೀನಿ. ಇವಾಗ ನಾನು ವಿಡಿಯೋ ಮಾಡುವಾಗ ಎಂಟು ಗಂಟೆ ಅನ್ಕೋತಿದ್ದೀನಿ ಫ್ರೆಂಡ್ಸ್, ಅವಾಗ ಡಿಸೈಡ್ ಮಾಡಿರೋದು ನೋಡಿ. ಈ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನಕ್ಕೆ ನಾನ್ ವೆಜ್, ಇವತ್ತು ಸಂಡೇ ಅಲ್ವಾ, ನಾನ್ ವೆಜ್ ಇರುತ್ತೆ ಮಧ್ಯಾಹ್ನಕ್ಕೆ. ಆಲ್ರೆಡಿ ಮಟನೇ ತರೋದು ನಾವು ಗ್ಯಾರಂಟಿ, ಮಟನೇ ತರೋದು ಗ್ಯಾರಂಟಿ. ಅದು ಆಲ್ರೆಡಿ ನಾನು ಸಾಂಬಾರು ನಿಮಗೆ ಶೇರ್ ಮಾಡಿದ್ದೀನಲ್ಲ, ಹಾಗಾಗಿ ನೋಡ್ತೀನಿ ಫ್ರೆಂಡ್ಸ್, ಮುಂದೆ ಮುಂದುವರಿಸ್ತೀನಿ ಅಥವಾ ಈಗ ಅದೇ ಸಾಂಬಾರು ಮಾಡಿದ್ರೆ ಏನು ಮಾಡಲ್ಲ. ಯಾವ ಥರ ಅನ್ನಿಸ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ ಹಂಗಿದೆ, ಟೇಸ್ಟ್ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಹುಳಿ ಹುಳಿ ಚೆನ್ನಾಗಾಗುತ್ತೆ. ಇವಾಗ ಹಾಗೆ ಮುಚ್ಚಿಟ್ಬಿಡ್ತೀನಿ, ಸ್ವಲ್ಪ ಗರಂ ಇರಲಿ. ಓಕೆನಾ ಫ್ರೆಂಡ್ಸ್, ವಿಡಿಯೋ ಬಗ್ಗೆ ನನಗೆ ತಿಳಿಸೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಾನು. ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ, ಮತ್ತೆ ನಾಳೆ ಸಿಗೋಣ ಇನ್ನೊಂದು ವಿಡಿಯೋ ಮೂಲಕ.